ಕಣ್ಣು ತುಂಬಿ HSV ಅವರು ನನ್ನನ್ನು ಹರಿಸಿದ್ದು, ನೀವು ಭಾಳ ಒಳ್ಳೆಯ ಕಾರ್ಯಕ್ರಮ ಮಾಡಿದ್ದೀರಿ, ಅದೇ ಒಂದು ದೊಡ್ಡ ಕಾಣಿಕೆ ನನಗೆ ಅಂದಾಗ. ನೋವುಗಳು ಇರುತ್ತೆ ರೀ, ಯಾವುದು ಅಂತ ಹೇಳೋಕ್ಕಾಗಲ್ಲ. ನನ್ನ ಹಳೆಯ ದಿನಗಳನ್ನು, ನಾನು ಮದುವೆ ಆಗೋದು, ಮದುವೆ ಆಗಿದ್ದೆ. ಕೆಲವೊಮ್ಮೆ ಸುಳ್ಳು ಹೇಳ್ಬೇಕಾಗುತ್ತೆ ಹೆಂಡತಿಗೆ. ಹಾಡುಗಳ ಮೂಲಕ ನಿರಂತರ. ನೆನಪಿಲ್ಲ. ನಾನು ದೇವಸ್ಥಾನಗಳಿಗೆ ಹೋಗಕ್ಕೆ ಇಷ್ಟಪಡ್ತೀನಿ. ಭಾಳಷ್ಟು ಜನ ಇದ್ದಾರೆ. ನನಗೆ ಇವಾಗಲೂ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ ದೊಡ್ಡ ಕಚೇರಿ ಕೊಡಬೇಕಂತ ಆಸೆ ಇದೆ, ಬಟ್ ಅದು ಸಾಧ್ಯ ಇಲ್ಲ, ಕಷ್ಟ. ಮನಸ್ಸಿಗೆ ಮುದ ನೀಡೋದು ಸಂಗೀತ. ಈ ರೋಡಲ್ಲಿ ಕೆಟ್ಟದಾಗಿ ಮಾತಾಡೋದಾಗ್ಬೋದು ಅಥವಾ ಇನ್ನೊಬ್ಬರನ್ನ ಹರ್ಟ್ ಮಾಡೋದಿದೆಯಲ್ವ, ಅದು ನನಗೆ ಸ್ವಲ್ಪ ಕುಗ್ಸುತ್ತೆ. ತಾಳ್ಮೆ ಅದು ದಿನನಿತ್ಯಕ್ಕೆ ಬೇಕಾಗಿರ್ತಕ್ಕಂಥ ವಸ್ತು. ಗುರುಗಳು, ಸಣ್ಣ ಸಣ್ಣ ಗುರಿಗಳನ್ನು ಇಟ್ಕೊಂಡು ಹೋಗ್ತಕ್ಕಂಥ ಮನುಷ್ಯ ನಾನು. ಅದಾದಮೇಲೆ ಅದು, ಅದಾದಮೇಲೆ ಮತ್ತೊಂದು, ಹಾಗೆ ಹಾಡೋಕೆ ಇಷ್ಟಪಡ್ತೀನಿ. ಮನೆ, ಜೋಳದ ರೊಟ್ಟಿ, ಹಾಡ್ತಾ ಹಾಡ್ತಾ ಸಂತೋಷವಾಗಿರೋದು. ಸಾಕಷ್ಟು ಜನ ಸಂಗೀತಗಾರರು, ಹಾಡುಗಾರರಿದ್ದಾರೆ. ಬೇರೆಯವ್ರ ಬಗ್ಗೆ ಮಾತಾಡೋದು ನನಗೆ ಇಷ್ಟ ಆಗಲ್ಲ. ಒಳ್ಳೆ ಹಾಡುಗಳು ಕೇಳಿದಾಗ, ಒಳ್ಳೆ ಸಾಹಿತ್ಯ ಕೇಳಿದಾಗ ಕಣ್ಣು ತುಂಬಿ ಬರುತ್ತೆ. ನಾನು ಹಿಮಾಲಯಕ್ಕೆ ಹೋಗ್ಬೇಕಂತ ಆಸೆ ಇದೆ, ಒಂದಿಷ್ಟು ಮೆಡಿಟೇಷನ್ ಮಾಡ್ಬೇಕಲ್ಲಿ ಕೂತ್ಕೊಂಡು. ನನ್ನ ಕೊನೆ ಉಸಿರು ಇರೋವರೆಗೂ ನಾನು ಶ್ರುತಿಬದ್ಧವಾಗಿ ಹಾಡೋಕೆ ಇಷ್ಟಪಡ್ತೀನಿ ಒಂದು.